ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ರೆಸಿಪಿಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಅಕ್ಕಿ ರೊಟ್ಟಿ. ಒಂದು ಸೌತೆಕಾಯಿ ಉಪಯೋಗಿಸ್ಕೊಂಡು ತುಂಬಾ ರುಚಿಯಾಗಿರುವಂಥ ಒಂದು ಅಕ್ಕಿ ರೊಟ್ಟಿಯನ್ನು ಮಾಡೋಣ. ಲಂಚ್ ಬಾಕ್ಸ್ಗಾಗಿರ್ಬೋದು, ಬೆಳಗ್ಗೆ ತಿಂಡಿಗೆ ತುಂಬಾ ಚೆನ್ನಾಗಿರುತ್ತೆ, ರಾತ್ರಿ ಊಟಕ್ಕೂ ಕೂಡ ಮಾಡ್ಕೋಬೋದು. ತುಂಬಾ ಸಾಫ್ಟಾಗಿರುತ್ತೆ. ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ಅಷ್ಟೇ ಸಾಫ್ಟಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಬೌಲ್ಗೆ ನಾನು 2 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾನಿವತ್ತು ರೆಡಿಮೇಡ್ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮನೆಯಲ್ಲಿ ಪೌಡ್ರ್ ಖಾಲಿಯಾಗಿತ್ತು, ಅಂದರೆ ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು ಅಂತ ನಾನು ಇವತ್ತು ಅಂಗಡಿ ಅಕ್ಕಿ ಹಿಟ್ಟನ್ನೇ ಬಳಸ್ತಾ ಇದ್ದೀನಿ. 2 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ಪಷ್ಟು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ದಪ್ಪು ಗೆಡ್ಡೆ ಇದ್ದರೆ ಒಂದು ಈರುಳ್ಳಿ ಸಾಕಾಗುತ್ತೆ, ಸಣ್ಣದಾದರೆ 2 ಈರುಳ್ಳಿನ ಕಟ್ ಮಾಡಿ ಸಣ್ಣದಾಗಿ ಸೇರಿಸ್ಕೊಳ್ಳಿ. ಮತ್ತು ಒಂದು ಮೀಡಿಯಮ್ ಸೈಜು ಸೌತೆಕಾಯಿ, ಅಂದರೆ ಎಳೆ ಸೌತೆಕಾಯಿನೇ ತೊಗೊಂಡಿದ್ದೀನಿ. ಬೀಜ ಎಲ್ಲ ಬಲ್ತಿರಬಾರ್ದು. ಈ ರೀತಿ ಎಳೆ ಸೌತೆಕಾಯಿನ ನಾನು ಸಿಪ್ಪೆ ತೆಗೆದು ತುರಿದು ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ಎಲ್ಲ ತುರಿತೀವಲ್ವ, ಅದರಲ್ಲೇ ನಾನು ಒಂದು ಸೌತೆಕಾಯಿ ಕೂಡ ತುರಿದು ಹಾಕೊಂಡಿದ್ದೀನಿ. ಮತ್ತು ಒಂದು ಕ್ಯಾರೆಟನ್ನು ನಾನಿಲ್ಲಿ ತುರಿದು ಸೇರಿಸ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಈರುಳ್ಳಿ, ಒಂದು ಕ್ಯಾರೆಟ್ ಮತ್ತು ಒಂದು ಸೌತೆಕಾಯಿ ಮೂರನ್ನು ಕೂಡ ನಾನಿಲ್ಲಿ ಸಣ್ಣದಾಗಿ ತುರಿದು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಮತ್ತೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡಿದ್ದೀನಿ. ಮತ್ತೆ 1 ಟೇಬಲ್ ಸ್ಪೂನ್ ಅಷ್ಟು ಎಳ್ಳನ್ನು ಹಾಕೊಂಡಿದ್ದೀನಿ. ಮತ್ತೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಹಾಕೊಂಡಿದ್ದೀನಿ. ಇವಾಗ ನಾವು ಇದನ್ನ ಮೊದಲು ನೀರು ಸೇರಿಸ್ದೇನೆ ಚೆನ್ನಾಗಿ ಡ್ರೈ ಡ್ರೈ ಮಿಕ್ಸ್ ಮಾಡ್ಕೊಂಬಿಡೋಣ. ಅಂದರೆ ಸೌತೆಕಾಯಿನಲ್ಲೂ ನೀರಿರುತ್ತೆ, ಮತ್ತೆ ಕ್ಯಾರೆಟು ನೀರಿರುತ್ತೆ, ಈರುಳ್ಳಿ ಕೂಡ ನೀರು ಬಿಟ್ಕೊಳ್ಳುತ್ತೆ. ಅದರಿಂದ ನಾವೇನು ಮಾಡಬೇಕು, ನೀರು ಸೇರಿಸೋಕ್ಕೆ ಮುಂಚೆ ಚೆನ್ನಾಗಿ ಒಂದ್ಸಲಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿಯಾಗಿ ಚೆನ್ನಾಗಿ ಎಲ್ಲ ಕಡೆನೂ ಈ ನಾವೇನು ಹಾಕೊಂಡಿದ್ದೀವಿ ಸೊಪ್ಪು ತರಕಾರಿ ಎಲ್ಲ ಎಲ್ಲ ಕಡೆ ಅಕ್ಕಿ ಹಿಟ್ಟಿಗೆ ಹೊಂದ್ಕೋಬೇಕು, ಉಪ್ಪಿಂದ ಹಿಡಿದು ಎಲ್ಲದನ್ನು. ನನಗೆ ಈರುಳ್ಳಿ ತರಕಾರಿ ಎಲ್ಲ ಜಾಸ್ತಿ ಆಯಿತು ಅನ್ಸು ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಅಂದರೆ ಟೋಟಲ್ ಇವಾಗ 2.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಬಿಸಿನೀರನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬಿಸಿ ನೀರು ಹಾಕ್ಕೊಂಡಿದ್ದೀನಿ ಒಂದು ಗ್ಲಾಸಷ್ಟು. ನೀವು ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ಮತ್ತು ಕೈ ಬಿಸಿ ಆಗುತ್ತೆ ಅಂದರೆ ನಿಮಗೆ ಒಂದು ಸ್ಪೂನ್ ಸಹಾಯ ಅಥವಾ ಸೌಟಿನ ಸಹಾಯದಿಂದ ಕಲಿಸ್ಕೊಳ್ಳಿ ಮೊದಲು. ಆಮೇಲೆ ತಣ್ಣಗಾದ್ಮೇಲೆ ನೀವು ಕೈನಲ್ಲಿ ಕಲಿಸ್ಕೊಳ್ಳಿ. ನಾನು ಡೈರೆಕ್ಟಾಗಿಯೇ ಕೈನಲ್ಲಿ ಕಲಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ಬಿಸಿ ನೀರು ಹಾಕ್ಕೊಂಡ್ರೆ ಕೈಗೆಲ್ಲ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಹಿಟ್ಟನ್ನ ನಾದ್ಕೋಬೋದು. ತಣ್ಣೀರಲ್ಲೂ ಕೂಡ ನಾವು ರೊಟ್ಟಿನ ಮಾಡ್ಕೋಬೋದು. ತಣ್ಣೀರಲ್ಲಿ ಮಾಡಿದ್ರೆ ಒಂದು ಅರ್ಧ ಗಂಟೆ 1 ಅವರ್ ಇಡಬೇಕಾಗುತ್ತೆ. ನಾನಿಲ್ಲಿ ಡೈರೆಕ್ಟಾಗಿ ಮಾಡ್ಕೋತಿರೋದ್ರಿಂದ ನಾನು ಸ್ವಲ್ಪ ಬಿಸಿ ನೀರನ್ನೇ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗಿರಲಿ, ಅಂದರೆ ಸ್ವಲ್ಪ ಸಾಫ್ಟ್ ಇರಲಿ. ನೋಡಿ, ಬೆರಳು ಈ ರೀತಿ ಇಟ್ಟಾಗ ನಮಗೆ ಹೋಗಬೇಕು, ಬೆರಳು ಒಳಗಡೆ ಹೋಗಬೇಕು. ತೋರಿಸ್ತಾ ಇದ್ದೀನಿ ನೋಡಿ, ಉಂಡೆ ಕಟ್ಟಿ ಕೈಗೂ ಕೂಡ ನಮಗೆ ಸ್ವಲ್ಪ ಕೂಡ ಮೆತ್ಕೋತಾ ಇಲ್ಲ, ಅಂದರೆ ಕೈಗೆಲ್ಲ ಅಂಟ್ಕೋತಾ ಇಲ್ಲ, ಅಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೀವಿ. ಇದಕ್ಕೆ ಅಕ್ಕಿ ಹಿಟ್ಟು ಬಿಟ್ಟರೆ ಬೇರೆ ಯಾವುದೇ ಹಿಟ್ಟನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿಲ್ಲ. ಇವಾಗ ಕಲಸಿಟ್ಟಿರುವಂಥ ಅಕ್ಕಿ ಹಿಟ್ಟನ್ನು ನಾವು ರೊಟ್ಟಿ ತಟ್ಕೊಂಬಿಡೋಣ.
ನೋಡಿ, ಚೆನ್ನಾಗಿ ನಾದ್ಕೊಂಡಿದ್ದೀನಲ್ವಾ. ಇವಾಗ ಒಂದು ಕವರ್ ಇಟ್ಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹೋಳಿಗೆ ಮಾಡ್ತೀವಲ್ವ, ಆ ಶೀಟ್ ಇದ್ರೂ ಇಟ್ಕೊಳ್ಳಿ, ಇಲ್ಲಾಂದರೆ ಮಾಮೂಲಿ ಯಾವ್ದಾದ್ರು ಬಟ್ಟೆ ತಂದಿರ್ತೀವಲ್ವ ಆ ಕವರೇ ಆದ್ರೂ ಸಾಕಾಗುತ್ತೆ. ನಾನಿಲ್ಲಿ ಒಂದು ಕವರ್ ಹಾಕ್ಕೊಂಡು ಕವರ್ಗೆ ಸ್ವಲ್ಪ ಎರಡು ಸೈಡ್ಗೂ ಎಣ್ಣೆ ಮಾಡ್ಕೋತಾ ಇದ್ದೀನಿ. ನಾನು ದೊಡ್ಡ ಕವರ್ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಉಂಡೆ ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣಿಗಿಂತ ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ನೀವು ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ರೊಟ್ಟಿ ನಮ್ಗೆ ಎಷ್ಟು ಅಗಲ ಮಾಡ್ಕೋತೀವೋ ಅಷ್ಟು ದೊಡ್ಡದಾಗಿ ನಾವು ಉಂಡೆಗಳನ್ನ ತಗೋಬೇಕಾಗುತ್ತೆ. ನಾನು ಸ್ವಲ್ಪ ದೊಡ್ಡದಾಗೆ ಮಾಡ್ಕೋತೀನಿ ರೊಟ್ಟಿ, ಅದರಿಂದ ನಿಂಬೆಹಣ್ಣು ಗಾತ್ರಗಿಂತ ಸ್ವಲ್ಪ ದಪ್ಪ ತಗೊಂಡಿದ್ದೀನಿ. ನೋಡಿ, ಕೈಯಲ್ಲೆಲ್ಲ ಒತ್ತೋದೇ ಬೇಕಿಲ್ಲ. ಈ ರೀತಿ ಒಂದು ತಟ್ಟೆ ಇಟ್ಬಿಟ್ಟು ಈ ಥರ ಪ್ರೆಸ್ ಮಾಡಿಬಿಟ್ರೆ ರೊಟ್ಟಿ ರೆಡಿ ಆಗೋಗ್ಬಿಡುತ್ತೆ. ತುಂಬ ಬೇಗ ಆಗೋಗ್ಬಿಡುತ್ತೆ. ಕೈಯಲ್ಲಿ ಒತ್ತು ಆಗು ಇಲ್ಲ, ಏನಿಲ್ಲ. ಕವರ್ ಕೂಡ ಸ್ವಲ್ಪ ಕೂಡ ಕಚ್ಕೊಳ್ಳಲ್ಲ. ನಾವು ಹಿಟ್ಟನ್ನ ತುಂಬ ತೆಳ್ಳು ಕಲ್ಸ್ಬಿಟ್ಟಾಗ ಮೆತ್ಕೊಂಡ್ಬಿಡುತ್ತೆ ಕೈಗೆ ಮತ್ತು ಕವರ್ಗೆಲ್ಲ. ನಾವು ಒಂದು ಹದವಾಗಿ ಕಲ್ಸ್ಕೊಂಡಾಗ ತುಂಬ ಚೆನ್ನಾಗಿ ರೊಟ್ಟಿನ ಈ ರೀತಿಯಾಗಿ ಒತ್ಕೋಬೋದು. ನಾನಿವಾಗ ತಟ್ಟೆನಲ್ಲಿ ಹೇಗೆ ರೊಟ್ಟಿ ಒತ್ತೋದು ಅಂತ ತೋರಿಸ್ದೆ. ಕೈನಲ್ಲೂ ಅಷ್ಟೇ, ಕೈನಲ್ಲೂ ತಟ್ಬಿಟ್ಟು ತೋರಿಸ್ತೀನಿ. ಅದು ಕೂಡ ಸ್ವಲ್ಪ ಕೂಡ ಕಿತ್ತೋಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಾನು ತಟ್ಕೊಂಡಿದ್ದಂಥ ರೊಟ್ಟಿನ ತವಾ ಬಿಸಿಗಿಟ್ಕೊಂಡು ಸ್ವಲ್ಪ ತುಪ್ಪ ಸೇರಿಸಿ ನಾನು ಎರಡು ಸೈಡನ್ನು ಈ ರೀತಿಯಾಗಿ ಬೇಯಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆ ಹಾಕೋಬೋದು ಅಥವಾ ಬೆಣ್ಣೆ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ತುಪ್ಪ ಸೇರಿಸ್ಕೊತಾ ಇದ್ದೀನಿ. ನಾನು ಜಾಸ್ತಿ ಎಣ್ಣೆ ಬಳಸೋದಿಲ್ಲ, ಅದರಿಂದ ತುಪ್ಪ ಮತ್ತು ಬೆಣ್ಣೆ ಮಾತ್ರ ಸ್ವಲ್ಪನೇ ಬಳಸ್ತೀನಿ, ಅದನ್ನು ಕೂಡ ಜಾಸ್ತಿ ಬಳಸಲ್ಲ. ನೋಡಿ, ಕೈನಲ್ಲಿ ತಟ್ಕೊಂಡಾಗ್ಲೂ ಇಲ್ಲಿ ರೊಟ್ಟಿ ಕಿತ್ತೋಗ್ತಾ ಇಲ್ಲ. ನನಗೆ ಒಂದು ರೊಟ್ಟಿ ಬೇಯ್ತಾ ಇದೆ, ಅಷ್ಟರಲ್ಲಿ ಇನ್ನೊಂದು ರೊಟ್ಟಿ ತಟ್ಕೊಂಬಿಡೋಣ ಅಂತ ತಟ್ಕೋತಾ ಇದ್ದೀನಿ. ಈ ತಟ್ಟೆನಲ್ಲಾದರೆ ಬೇಗನೆ ಆಗೋಗ್ಬಿಡುತ್ತೆ, ಕೈನಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೆ ಚೆನ್ನಾಗಿ ಬರುತ್ತೆ. ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೂ ಕೂಡ ನಾವು ಕೈನಲ್ಲೂ ತಟ್ಕೋಬೋದು. ಈ ರೀತಿಯಾಗಿ ತುಪ್ಪ ಸೇರಿಸ್ಕೊಂಡು ಅಥವಾ ಎಣ್ಣೆ ಸೇರಿಸ್ಕೊಂಡು ನೀವು ಎರಡು ಸೈಡನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ತುಂಬಾನೇ ರುಚಿಯಾದಂಥ, ತುಂಬಾನೇ ಹೆಲ್ದಿ ಆದಂಥ ಒಂದು ಅಕ್ಕಿ ರೊಟ್ಟಿ. ಅದು ಸೌತೆಕಾಯಿ ಎಲ್ಲ ಹಾಕಿರ್ತೀವಲ್ವಾ, ತುಂಬಾನೇ ಸಾಫ್ಟ್ ಇರುತ್ತೆ. ನಾವು ಬೆಳಗ್ಗೆ ಮಾಡಿಕೊಂಡ್ರೆ ಸಂಜೆವರೆಗೂ ಅಷ್ಟೇ ಸಾಫ್ಟ್ ಇರುತ್ತೆ, ಗಟ್ಟಿ ಆಗೋದಿಲ್ಲ ಅಕ್ಕಿ ಹಿಟ್ಟು. ಅಂದರೆ ರೊಟ್ಟಿ ಅಂತೂ ಒಂಚೂರು ಗಟ್ಟಿ ಆಗಲ್ಲ, ನಾರ್ ಥರ ಎಲ್ಲ ಆಗಲ್ಲ, ಸಾಫ್ಟ್ಗೆ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಕೈನಲ್ಲೂ ಒಂದು ರೊಟ್ಟಿ ತಟ್ಕೊಂಡು ತೋರಿಸಿದ್ದೀನಲ್ವ, ಈ ರೀತಿ ನಿಮಗೆ ಕೈನಲ್ಲಿ ಬೇಕಾದ್ರೆ ಕೈನಲ್ಲಾದ್ರೂ ತಟ್ಕೊಳ್ಳಿ, ಇಲ್ಲಾಂದ್ರೆ ತಟ್ಟೆ ಇಟ್ಬಿಟ್ಟು ಆ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಂತೂ ಇರುತ್ತೆ. ಲಂಚ್ ಬಾಕ್ಸ್ಗಾಗಿರ್ಬೋದು ಅಥವಾ ರಾತ್ರಿ ಊಟಕ್ಕೂ ಒಂದೊಂದ್ಸಲಿ ಮಾಡ್ಕೋಬೋದು. ತುಂಬ ಸ್ಪೆಷಲ್ ಆಗಿರುತ್ತೆ ರಾತ್ರಿ ಊಟಕ್ಕೆ ಮಾಡ್ಕೊಂಡಾಗ. ಇದ್ರ ಜೊತೆ ಒಂದು ಚಿಕನ್ ಗ್ರೇವಿ ಅಥವಾ ವೆಜ್ ಕೂರ್ಮಾ ಅಥವಾ ವೆಜಿಟೇಬಲ್ದು ಯಾವುದಾದ್ರೂ ಒಂದು ಗ್ರೇವಿ ಮಾಡಿಕೊಂಡು, ಅಥವಾ ಮೊಳಕೆ ಕಾಳ್ದು ಏನಾದರೂ ಒಂದು ಗ್ರೇವಿ ಮಾಡಿಕೊಂಡು, ಅಥವಾ ಯಾವುದು ಮಾಡೋಕ್ಕಾಗಿಲ್ಲ ಅಂದರೆ ಟೊಮೆಟೊ ಚಟ್ನಿ ಅಥವಾ ತೆಂಗಿನಕಾಯಿ ಚಟ್ನಿ ಯಾವುದಿದ್ರೂ ಸಖತ್ತಾಗಿರುತ್ತೆ, ತುಂಬಾನೇ ರುಚಿಯಾಗಿರುತ್ತೆ. ಒಂದು ತಿಂದರೆ ಸಾಕಾಗೋದೇ ಇಲ್ಲ, ಎಷ್ಟು ತಿಂತೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ, ಆಮೇಲೆ ಪದೇ ಪದೇ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ. ನಿಮ್ಗೆಲ್ರಿಗೂ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.